ಓಯ್, ಯಾವನವನು?
ಮೈ ಗಾಡ್, ಅಯ್ಯಯ್ಯೋ!
ಓಯ್, ಕಣ್ಣಿದೆ ನಿನಗೆ, ಜ್ಞಾನ ಇದೆಯಾ? ನಿಂತಿರೋ ಕಾರ್ ಬಂದು ಡಿಕ್ಕಿ ಹೊಡಿತೀಯಲ್ಲ, ಬುದ್ಧಿ ಇದೆಯಾ?
ಅರೆ, ನಿಮ್ಮ ಕಣ್ಣಿದ್ಯಾ, ದಾನ ಇದ್ಯಾ? ಸಿಗ್ನಲ್ ಕೊಡದೆ ಬೇಕಾಗಿದ್ದೀರಲ್ರಿ, ನಿಮಗ್ ಬುದ್ಧಿ ಇಲ್ವಾ?
ತಗೊಳಪ್ಪ, ನಾನ್ ಸಿಗ್ನಲ್ ಕೊಡ್ಲಿಲ್ವಾ? I am a chief mechanic, expert mechanic. ನಾನ್ ಯಾವತ್ತಾದ್ರೂ ಇಂಥ ತಪ್ಪು ಮಾಡ್ತೀನಾ? ಅರೆ ಅಯ್ಯೋಯ್ಯೋ, ಏನ್ರೇ ಕನ್ಯಾಮಣಿಗಳ, ಈಗ ನನ್ ಗಾಡಿ ರಿಪೇರ್ ಮಾಡಿ ಟ್ರಯಲ್ ನೋಡಕ್ ತಂದಿದ್ದೀನಿ, ಆಗ್ಲೇ ನನ್ ಗಾಡಿ ಡ್ಯಾಶ್ ಹೊಡೆದು ಲೈಟ್ ಹೊಡೆದು ಸಿಗ್ನಲ್ ಬೇರೆ ಕೊಡ್ಲಿಲ್ಲ ಅಂತ ಸುಳ್ಳು ಹೇಳ್ತೀರಾ? ಈ ಏನ್ ಮಾಡ್ಬೇಕು ನಾನು? ಏನ್ ಮಾಡ್ತೀನ? ಏ ಗಂಡು ಬೀರಿಗಳ, ಹೆಂಗಸ್ರ ನೀವು ಬಜಾರಿಗಳ? ನನ್ ಕಾರ್ ಡ್ಯಾಶ್ ಹೊಡೆದಿದ್ದು ಅಲ್ದೆ ಹಾರ್ನ್ ಹೊಡೆದು ಗಲಾಟೆ ಮಾಡ್ತೀರಾ?
ಕಾರ್ ನಿಲ್ಲಿಸ್ರಿ. ಯಾರು ನೀವು?
ತಗೊಳಪ್ಪ, ನಾನೇ ನಿಮ್ ಡ್ರೈವರ. ನಿಲ್ಸು ಅಂದಾಗ ನಿಲ್ಸಕ್ಕೆ, ಹೋಗು ಅಂದಾಗ ಹೋಗಕ್ಕೆ. ಹೋಗ್ರಲೇ.
ರೀ ಮಿಸ್ಟರ್, ಕಾರ್ ನಿಲ್ಸಿ ಸ್ವಲ್ಪ. ರೀ ಮಿಸ್ಟರ್,
ಹೋಯ್, ಏನ್ರೆ ಒಂಟಿ ಹುಡುಗ ಸಿಕ್ತಂತ ಗಲಾಟೆ ಮಾಡ್ತೀರಾ? ನಾನ್ ಗಂಡ್ಸು ಕಂಡ್ರೆ ನಿಮ್ಮಂಥ ನೂರ್ ಜನ ಹುಡುಗಿರ್ ನನ್ ಮೈ ಮೇಲೆ ಬಿದ್ರು I don't care.
ನೀವು ಕೇರ್ ಮಾಡಿದ್ರೇನು ಬಿಟ್ರೇನು, ಮೊದ್ಲು ನಮ್ ಕಾರ್ ದಾರಿ ಬಿಡಿ.
ತಗೊಳಪ್ಪ, ನಾನೇನ್ ಬುಲ್ಡೋಸರ್ ಡ್ರೈವ್ ಮಾಡ್ತಿದ್ದೀನಿ? ಎಷ್ಟು ಸಲ ಸೈಡ್ ಕೊಟ್ಟೆ, ನಿಮ್ ಪಾರ್ಕ್ ನೀವ್ ಹೋಗಕ್ಕೆ ನಿಮಗೇನ್ರೆ ರೋಗ?
ಹೇಗ್ರಿ ಹೋಗೋದು? ಸ್ವಲ್ಪ ಕಣ್ಬಿಟ್ ನೋಡ್ರಿ.
ರೀ, ನನ್ನಲ್ಲ, ಕಾರ್ನ.
ಯಾರನ್ನ? ಹೋ, ಕಾರ್ನ? <laughs> ಇದೇ ನಿನ್ ಗತಿ. ಹಿಂದ್ಗಡೆಯಿಂದ ಬಂದ್ ಹೊಡೆದ್ರೆ ಹೀಗೆ ಆಗೋದು. ಅಯ್ಯ ಡ್ರೈವ್ ಮಾಡ್ತಂತ ಮಕ ನೋಡು, ಹೋಗಿ ಆ ಕಡೆ.
ಕೆಳಗಿಳಿರಿ.
ಓಡ್ರೆ ಓಡ್ರೆ, ಹಿಡ್ಕೊಂಡ್ರೆ ಓಡ್ರೆ ಓಡ್ರೆ ಓಡ್ರೆ, ಕಾರ್ ಮುಂದಕ್ಕೆ ಹೋಗ್ತಾನೆ, ಹಿಡ್ಕೊಂಡ್ರೆ ಜೋರಾಗಿ ಓಡ್ರೆ.
ಕೈ ನೋಡ್ಕೊಳ್ತೀವ ನಾವು.
ಕಲ್ಲಲ್ಲಿ ಹೊಡೀರಿ ಅವ್ನಿಗೆ.
ಬಸ್ಸು ಮಳೆ ಎಷ್ಟು ಜೋರಾಗಿ ಬರ್ತಿದೆ ನೋಡು. ಹ್ಮ್, ಗೊತ್ತೇ ಆಗಲ್ಲ.
ನಂಗ್ ಗೊತ್ತಿತ್ತು ಈ ತರ ಆಗುತ್ತೆ ಅಂತ. ನಾ ಮೊದ್ಲೇ ಹೇಳಿದೆ, ಕೇಳಿದ್ರ ನನ್ ಮಾತನ್ನ?
ಅದೇ ಆಕಾಶ ತುಂಬಾ ಕರಿ ಮೋಡ ತುಂಬಿದೆ, ಇವತ್ ಸಿನಿಮಾಗ್ ಹೋಗೋದ್ ಬೇಡ ಅಂತ ಹೇಳ್ದೆ. ನನ್ ಮಾತ್ ಕೇಳಿದ್ಲ ಇವಳು?
ಪ್ರಳಯನ ಆಗ್ತಿದೆ, ನಾಕ್ ಹನಿ ಮಳೆ ಬಿದ್ರೆ ಯಾಕೆ ಹೀಗಾಡ್ತಿದ್ದೀರಾ?
ಮೊದ್ಲೇ ನಂಗೆ ಸೈನಸ್ ಟ್ರಬಲ್, ಈಗ ಏನ್ ಮಾಡೋದು?
ಓಕೆ ಓಕೆ, ಹೋಗ್ಲಿ ಬನ್ನಿ.
ನಮ್ ಧರ್ಮ ಮಳೆ ಬೇರೆ ನೆನ್ಕೊಂಡ್ ಹೋಗ್ಬೇಕು.
ಅಜ್ಜಿಗಳ ತರ ಆಡ್ತಾರೆ.
ಮಮತಾ, ಬೇಗ ಹತ್ತಮ್ಮ ನೀನು.
ಅವಳು ಮೊದ್ಲು ಕೂರ್ಸ್ರಮ್ಮ ಸೈನಸ್ ಟ್ರಬಲ್ನ.
ಸಿನಿಮಾ ತುಂಬಾ ಬೋರು ಕಣೆ.
ಹೌದು ಕಣೆ.
ಆದ್ರೆ ಒಂದ್ ಸೀನ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಬೆಂಡ್ ಅಂತ ಬಂತಲ್ಲ ಅದಾ?
ಅದಲ್ವೇ, ಬ್ರೇಕ್ ಫೇಲ್ಯೂರ್ ಆಗಿ ಹೀರೋಯಿನ್ ಕಾರ್ ಫಾಸ್ಟ್ ಆಗಿ ಹೋಗಿ ಒಂದ್ ಬಸ್ ಡ್ಯಾಶ್ ಹೊಡೆಯುತ್ತಲ್ಲ, ಆಹಾ ಎಷ್ಟು ರಿಯಲಿಸ್ಟಿಕ್ ಆಗಿತ್ತಂದ್ರೆ.
ಹೌದೌದು,
ಅದು ಬಿಟ್ರೆ ಬೇರೆ ಏನಿಲ್ಲ. ಅಯ್ಯೋ ಅಯ್ಯೋ, ಯಾಕೆ ಏನೈತೆ? ಆ ಸಿನಿಮಾದಲ್ಲಿ ಆಯ್ತಲ್ಲ ಅದೇ ಗತಿ, ಬ್ರೇಕ್ ಫೇಲ್ಯೂರ್ ಆಗಿದೆ ಕಣೆ.
ಅಯ್ಯಯ್ಯೋ ರಾಧಾ, ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡ್ಕೊಳ್ಳೆ.
ಡೌನು ಕಣೆ, ನಾನು ಏನ್ ಮಾಡ್ಲಿ ಹೇಳು?
ರಾಧಾ, ಬಸ್ ಬರ್ತಾ ಇದೆ, ಲೆಫ್ಟ್ ತಗೊಳ್ಳೆ. ನೋಡೆ, ಕಾರ್ ಬರ್ತಾ ಇದೆ, ರೈಟ್ ಟರ್ನ್ ಮಾಡಿ. ರಾಧಾ, ಒಂದ್ ಕೆಲ್ಸ ಮಾಡಿ, ಇಲ್ಲೇ ಪಕ್ಕದಲ್ಲಿ ಬ್ರಹ್ಮಚಾರಿ ಮೋಟರ್ ಗ್ಯಾರೇಜ್ ಇದೆ, ಅಲ್ಲೇ ರಿಪೇರಿ ಮಾಡಿಸ್ಕೊಂಡು ಹೋಗೋಣ ಕಣೆ.
ಯಾವನದು?
ಏನಿದು ಏನೇ ಇದು ಮಮತಾ?
ಯಾರ್ಯಾರು ಎಪ್ಸೆ ಗ್ಯಾರೇಜ್ ಅವನಿಗೆ ಎಲ್ಲಿಂದ ಮಾಡ್ತಿದ್ದಾನೋ ಏನೋ.
ಓಯ್, ಜ್ಞಾನ ಇದೆ ನಿಮ್ಗೆ, ನಿಂತಿರೋ ಬಸ್ ಬಂದ್ ಡ್ಯಾಶ್ ಹೊಡಿತಿರಲ್ಲ. ಓಹೋ, ನೀವೇನಾ ಭೂಲೋಕ ರಂಭೆರು? ಏನಮ್ಮ ಅಪೂರ್ವ ಚಿಂತಾಮಣಿ, ಹಗಲೊತ್ತಲ್ಲ ಬಂದ್ ನನಗೆ ಡ್ಯಾಶ್ ಹೊಡಿತ್ಯಾ, ರಾತ್ರಿ ಹೊತ್ತಲ್ಲ ಬಂದ್ ನನಗೆ ಡ್ಯಾಶ್ ಹೊಡಿತ್ಯಾ, ಡಿಕ್ಕಿ ಹೊಡೆಯಲು ಡಿಪ್ಲೊಮಾ ತಗೋಬೇಕಂತಿದ್ಯಾ ನೀನು?
ಅಯ್ಯೋ, ಬ್ರೇಕ್ ಫೇಲ್ಯೂರ್ ಆಗಿದೆ, ನಾನೇನ್ ಮಾಡ್ಲಿ?
ರೀ ಮಿಸ್ಟರ್, ಇಲ್ಲಿ ಬ್ರಹ್ಮಚಾರಿ ಮೋಟರ್ ಗ್ಯಾರೇಜ್ ಎಲ್ಲಿದೆ?
ನಾನೇ ಬ್ರಹ್ಮಚಾರಿ.
ರಾಧಾ, ಇವರೇ ಬ್ರಹ್ಮಚಾರಿ ಅಂತ ಕಣೆ.
ನಾನ್ ಬ್ರಹ್ಮಚಾರಿ ಅಲ್ಲ, Brahmachari garage chief mechanic.
Mister Brahmachari mechanic, ನಮ್ ಕಾರಿನ ಬ್ರೇಕು ಕೆಟ್ಟೋಗಿದೆ, ಸ್ವಲ್ಪ ರಿಪೇರಿ ಮಾಡ್ಕೊಡ್ತೀರಾ?
ಇಂಪಾಸಿಬಲ್. ನೀವು ಬಂದು ನನ್ನ ಬಸ್ಗೆ ಡ್ಯಾಶ್ ಹೊಡೆದು ನನ್ನ ನಿದ್ದೆ ಹಾಳು ಮಾಡಿದ್ದು ಅಲ್ದೆ ಅವೆಲ್ಲ ಹೊತ್ನಲ್ಲಿ ಓವರ್ ಟೈಮ್ ಮಾಡುವಂತೀರಾ? ಇಲ್ಲಿ there is no day and night service. This is my sleeping time. Do not disturb. Good night.
ಕೊಬ್ಬು ನೋಡಿ.
ಅಯ್ಯೋ, ಈಗ ಏನ್ರಿ ಮಾಡೋದು?
ಏನ್ ಮಾಡೋದು ಅಂದ್ರೆ ಕೆಲ್ಸ ಆಗ್ಬೇಕಾದ್ರೆ ಕೈ ಕಾಲ್ ಕಟ್ಬೇಕು. ಬಾರೆ ಮಮತಾ, ಬನ್ನಿ sir, please help these poor girls. ನೀವೇನಾದ್ರೂ ನಮ್ ಕೈ ಬಿಟ್ರೆ ನಾವೆಲ್ಲ ನಿಮ್ ಬಸ್ಸಲ್ಲೇ ಶಿವರಾತ್ರಿ ಮಾಡ್ಬೇಕು ಅಲ್ವೇನೆ ಮಮತಾ?
ಅದು ಅವ್ರ ಬಾಯಿಂದ ಹೇಳಿ,
ಹೇಳಿ ರಾಧಾ.
ಆಗಲ್ಲ.
ಹಾಗಾದ್ರೆ ನಾ ಬರಲ್ಲ.
ಅಯ್ಯೋ ಬೇಗ ಹೇಳಿ ರಾಧಾ.
ಪ್ಲೀಸ್ ಸರ್, ದಯವಿಟ್ಟು ಬನ್ನಿ.
ಆಹಾ, ಓಹೋ, ಈಗ ಹೋಗ್ತೆ, ಖಂಡಿತ ಬರ್ತೀನಿ. ನಡೀರಿ ನಡೀರಿ.
ಅಯ್ಯೋ,
ಬೇಗ ಬೇಗ ಇಳಿಯಮ್ಮ.
ನೀನು.
ಬೇಗ ಬೇಗ ನಡೀರಿ, ಮಳೇಲಿ ನೆನೀತಿದೀವಿ ನಾವು.
ಈ ಮಳೆನಲ್ಲಿ ಬೇರೆ
ನೋಡಿ, ಅದೇ ಗ್ಯಾರೇಜು, ತಳ್ಕೊಂಬನ್ನಿ ಕಾರ್ನ.
ತಳ್ಳದ ನನ್ ಕೈಲಾಗಲ್ಲಪ್ಪ.
ತಳ್ಳಕ್ಕಾಗಲ್ಲ ಅಂದ್ರೆ ನಿಮ್ಮ ಹಣೆ ಬರ, ಇಲ್ಲೇ ಬಿಟ್ಟು ಸಾಯ್ರಿ, ನಾನ್ ಹೋಗ್ತೀನಿ.
ನಡೀರಿ ಎಲ್ಲಾರು, ನಡೀರಿ, ಕಾರ್ ನಡಿ.
ನನ್ ಕೈಲಿ ತಳ್ಳಕ್ಕಾಗಲ್ಲ, ಹೋಗೆ.
ಹೋದ್ರೆ
ಹಾ ಬನ್ನಿ ಬನ್ನಿ, ಬೇಗ ತಳ್ಳಿ, ಮೊದಲು ಹಿಂದ್ಗಡೆ ತಳ್ಳಿ. ಹ್ಮ್ ಬೇಗ. ಆಹಾ, ಆಯ್ತಾ ಪೈಸಾ, ತಳ್ರೆ ಬೇಗ.
ಮಾಡ್ತಾ ಇದೀನಿ
ಆಯ್ತಾ ಪೈಸಾ, ಆಯ್ತಾ ಪೈಸಾ, ಜೋರಾಗಿ ತಳ್ರೆ, ಮಳೆ ಬರ್ತಾ ಇದೆ. ಏ ಇಟ್ಕೊಳ್ರೆ, ಬ್ರೇಕ್ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ,
ಆಹಾ, ಮಳೆ ನಿಂದು ಚಳಿ ಆಗೋಯ್ತು. ಏನ್ ಮಾಡ್ಬೇಕೀಗ?
ರಿಪೇರಿ.
ಓಹೋ, ರಿಪೇರಿನಾ? ಒಂದ್ ನಿಮಿಷ.
ಕೊಬ್ಬು ಅಂದ್ರೆ
ಆ ಮೇಡಮ್, ಸ್ವಲ್ಪ ಸ್ಪ್ಯಾನರ್ ಕೊಡ್ತೀರಾ?
ನಿಮ್ ಸ್ಪ್ಯಾನರ್ ಎಲ್ಲಿದೆ ಅಂತ ನಂಗೇನ್ರಿ ಗೊತ್ತು?
ಆ ಈ ಕಡೆ ಜೋಬಿಲಿದೆ, ಬಂದು ಎತ್ಕೊಡ್ರಿ.
ಅಯ್ಯೋ,
ಮಿಸ್ಟರ್, ನಾನ್ ತಗೊಡ್ಲಾ?
ಹ್ಮ್, ಅವರೇ ಎತ್ಕೊಡ್ಬೇಕು.
ರಾಧಾ, ಬೇಗ ತಕೊಡೆ, ಹಾಸ್ಟೆಲ್ಗೆ ಬೇಗ ಹೋಗ್ಬೋದು ಕಣೆ.
ಇದೊಳ್ಳೆ ಕರ್ಮ. ಹ್ಮ್ ಹ್ಮ್
thank you, ಅಲ್ಲೇ ಇಟ್ಬಿಡಿ.
ಛತ್ರಿ ಟೈಮ್ ಬೇರೆ ಆಯ್ತು.
ಆ ಮೇಡಮ್, ಸ್ವಲ್ಪ ಮುಖ ಒರೆಸ್ತೀರಾ? ಉಯ್, ಹೇಳಿದ್ ಕೇಳಿಸ್ಲಿಲ್ವಾ? ಮುಖ ಒರೆಸಿದ್ರೆ ಬ್ರೇಕು, ಇಲ್ಲ ಅಂದ್ರೆ ಸ್ಟ್ರೈಕು.
ಹೋಗಿ.
ಏನ್ರಿ ಇದು?
ಮೆತ್ತಗೊರ್ಸಿ,
ಹ್ಮ್
ಚೆನ್ನಾಗಿ ಒರೆಸಿ. ಈ ಕಡೆ. ವೆರಿ ಗುಡ್, thank you. ಈ ಕೆಲಸ ಮಾಡ್ತೀನಿ.
ತುಂಬಾ ಲೇಟ್ ಆಗ್ಬಿಟ್ಟು ಕಣೆ. ಬೇಗ ಬೇಕಾಗಿ ಲೇಟ್ ಮಾಡ್ತಿದ್ದ ನೀನು.
ಬ್ರೇಕ್ ತಾನೇ ರಿಪೇರಿ ಮಾಡಕ್ ಹೇಳಿದ್ದು?
ಆ
ಏನಂದ್ರಿ?
ಆ ಬ್ರೇಕ್ನೇ ಸರಿ ಮಾಡಿದೀನಿ. ರಿಪೇರಿ ಚಾರ್ಜ್ ಐವತ್ತು ರೂಪಾಯಿ.
ಇಷ್ಟು ಚಿಕ್ಕ ರಿಪೇರಿಗೆ ಐವತ್ತು ರೂಪಾಯ?
ರಿಪೇರಿ ಏನೋ ಚಿಕ್ಕದೆ, ಆದ್ರೆ ಅದನ್ನ ಮಾಡ್ದೊಂದ್ ದೊಡ್ಡ ಮನುಷ್ಯ. ನೂರು ರೂಪಾಯಿ ಕೊಡ್ತೀರಾ ಇಲ್ವಾ?
ಅಯ್ಯಯ್ಯೋ, ಈಗ ತಾನೇ ಐವತ್ತು ರೂಪಾಯಿ ಅಂದ್ರೆ ಆಗ್ಲೇ ನೂರಾಗೋಯ್ತಾ?
ಲೇಟ್ ಆದಷ್ಟು ರೇಟ್ ಜಾಸ್ತಿ. ನೂರೈವತ್ತು ರೂಪಾಯಿ ಕೊಡ್ತೀರಾ ಇಲ್ವಾ? ಬ್ರೇಕ್ ಕಿತ್ತಾಕ್ಬಿಡ್ಲಾ?
ಅಯ್ಯೋ, ಕೊಡ್ತೀವಿ ಕೊಡ್ತೀವಿ, ದಯವಿಟ್ಟು ಇನ್ನೇರಿಸ್ಬೇಡಿ.
ಹಾ,
ಅಮ್ಮ ಬೇಗ ಕೊಡೆ.
ಹ್ಮ್ ಮಮತಾ, ಕೀ ಎಲ್ಲಿ?
ಅಯ್ಯೋ,
ನನ್ನ ಹತ್ರ ಇಲ್ವೇ?
ಬಸ್ಸು ಕೀ ಎಲ್ಲೇ?
ನನ್ನ ಹತ್ರ ಎಲ್ಲೇ ಇದೆ.
ಎಲ್ಲಿ?
ಇಲ್ಲಿ.
ಏಯ್, ಕೀ ಕೊಡು.
ಓಯ್ ಕೋಡು, ಇಷ್ಟೊತ್ತರ್ಗು ಸಾರ್ ಸಾರ್ ರಿಪೇರಿ ಮಾಡಿ ಅಂತ ನಾನು ಬೇಡ್ಕೊತಿದ್ದೆ. ಕೆಲಸ ಆದ ತಕ್ಷಣ ಕೋಡು. ಮರ್ಯಾದೆಗೆ ಮಾಡಿದ ಕೆಲ್ಸಕ್ಕೆ thanks ಹೇಳು.
Thanks ಏನ್ ಹೇಳೋದು, ಎಣಿಸ್ಲಿಲ್ವಾ?
ಎಲ್ಲ ಚಿನಿಮಿಣಿ ಚಿಂತಾಮಣಿ, ದುಡ್ಡೇನ್ ಸುಮ್ನೆ ಎಣಿಸ್ತೀಯಾ? ಮಧ್ಯರಾತ್ರಿ ಎದ್ ಮಾಡ್ಲಿಲ್ವಾ ರಿಪೇರಿನ? ಆ ಕಾಲದಲ್ಲಿ ಅಯ್ಯೋ ಅಂದಾಗ ಆಯಾಸ ಆಗಿದ್ರು ಆಗಲ್ಲ ಅಂದೆ ಅಬಲಿ ಇರುವಂತ ಕರುಣೆ ತೋರ್ಸ್ಲಿಲ್ವಾ? ಕೀ ಬೇಕಾದ್ರೆ thanks ಹೇಳು, ಇಲ್ಲ ಅಂದ್ರೆ ನಿಮ್ಗೆಲ್ಲ ಇಲ್ಲೇ ಶಿವರಾತ್ರಿ.
ಅಯ್ಯೋ, thank you, thank you sir.
Thank you thank you
ಹಾಗೆಲ್ಲ ಹೇಳಿದ್ರೆ ಪ್ರಯೋಜನ ಇಲ್ಲ. ಒಬ್ಬೊಬ್ರು ಕೈ ಕೊಟ್ಟು thank you mister ಅಂತ ಹೇಳ್ಬೇಕು.
ತಗೋ thanks.
Next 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 ಆ next
Thank you sir. Thank you.
Thank you.
Next ಆ ನೆಕ್ಸ್ಟ್.
ಅವರೆಲ್ಲ ಹೇಳಿಲ್ವಾ ಇನ್ನೇನು?
ಮರ್ಯಾದೆಗೆ thanks ಹೇಳಿದ್ರೆ ಸರಿ, ಇಲ್ಲಾಂದ್ರೆ ಇಲ್ಲೇ ಬ್ರೇಕ್ ಕಿತ್ತಾಕ್ಬಿಡ್ತೀನಿ.
Radha, after all thanks ಅಂತೆ ಬೇಗ ಹೇಳಕ್ಕಾಗಲ್ವಾ please?
Thanks.
You are always welcome. Take your keys, open my heart.
ಅಯ್ಯೋ ಬಂದ್ರೆ.
ಒಳ್ಳೆ ರಸಿಕ ಕಣೆ,
ಎಷ್ಟು ಕಿಲಾಡಿ ಕಣೆ.
ಏ ಮಿಸ್ಟರ್, thanks ಹೇಳ್ಬಿಟ್ಟೆ ಅಂತ ಹಿಗ್ಬೇಡ. ಕಾರ್ಯವಾಸಿ ಕತ್ತೆ ಕಲ್ಕಟ್ಟು ಅಂತ ಗಾದೆ.
ಎಲ್ಲ ಇವಳ
thanks ಅಂತೆ, ಹೇಗ ಅವನಿಗೆ ಬುದ್ಧಿ ಕಲ್ಸೋದು.
ಸದ್ಯ ಪುಣ್ಯಾತ್ಮ ರಿಪೇರಿ ಮಾಡ್ಕೊಟ್ನಲ್ಲ, ಇಲ್ಲೇ ಇದ್ರೆ ನಾವೆಲ್ಲ ಶಿವರಾತ್ರಿನೇ.
ಅಯ್ಯೋ ಮಿಸ್ಟರ್, ಬಿಟ್ರೆ ಹಗ್ಗನ.
ಏನಂದ ನೀನು? ಕಾರ್ಯವಾಸಿ ಕತ್ತೆನಾ? ಹತ್ರ ಬಂದ್ ಮರ್ಯಾದೆ ಕತ್ತೆ ಕೈ ಮುಗಿ, ಆಗ್ ಬಿಡ್ತೀನಿ ಹಗ್ಗನ.
ಹ್ಮ್, ತೃಪ್ತಿ ಆಯ್ತಾ?
ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು. ಆ
ಬೆಳಿಗ್ಗೆ ಯಾರ ಮುಖ ನೋಡಿದ್ನೋ ಏನೋ.
ಅಯ್ಯೋ, ತುಂಬಾ ನೆನ್ಬಿಟ್ಟಿಯಲ್ಲೇ.
ಗ್ರಹಚಾರ ಕಣೆ.
ಒಳ್ಳೆ ಹಠಮಾರಿ ಕಣೆ ಇವನು.
ಹಠಮಾರಿ ಅಲ್ಲ, ಕೊಬ್ಬು ಕೊಬ್ಬು.
ಹಲೋ, ಮತ್ತೆ ಕಾರ್ ಕೆಟ್ರೆ ಇಲ್ಲಿಗೆ ಬನ್ನಿ. My phone number three two zero eight seven six. Bye, see you again.